ಫಲಬಹುದ ಕೆಡಲಿಯದಳೆ ಪರಿಮಳವ ಕೊಂಬಂದದಲೆ ನೀನಾಳ್ವಿಕೆಯ ಕರದರ್ಥವನು ತೆಗೆವೈ ಪ್ರಜೆಯ ನೋಯಿಸದೆ. ಹಲವು ಸನ್ಮಾನದಲ್ಲಿ ನಯದಲ್ಲಿ ಚಲಿಸದೆ ಪಂದದಲ್ಲಿ ರಾಜ್ಯವ ನಿಲ್ಲಿಸುವ ಭೀಮತ ಮಂತ್ರಿಯುಂಟೆ ರಾಯ ನಿನಗೆಂದ. ಸೂಕರನ ತುಂಬಿಯ ಮರಾಳನ ಭೇಕವೈರಿಯ ಕಾರುರಗ ಕಪಿಕೋಕಿಲನ ಬರ್ಹಿಯ ಸುಧಾ ಕಿರಣನ ದಿನಾಧಿಪನ. ಆಕಸದ ದರ್ಪಣದ ಬಕರತ್ನಾಕರನಲೊಂದೊಂದು ಗುಣವಿರಬೇಕು ನೃಪರಿಗೆ ನಿನ್ನೊಳುಂಟೇ ರಾಯ ಹೇಳೆಂದ. ಸತ್ಯವುಳ್ಳರೆ ಧರಣಿ ಸಾರುಗೋ, ಸತ್ಯವುಳ್ಳರೆ ಪದವಿ ಸಾರುಗು, ಸತ್ಯವುಳ್ಳರೆ ಸಕಲ ರಾಜ್ಯದ ವೀರ ಸಿರಿಸಾರುಗು. ಸತ್ಯವೇ ಬೇಹುದು ನೃಪರಿಗ ಸತ್ಯಭುಜ ಬಲಗೂಡಿ ಮಂತ್ರದ ಸತ್ಯವೇ ಸತ್ವಾಧಿಕವು ಭೂಪಾಲ ಕೇಳೆಂದ. ನೆಚ್ಚದಿರು ಸಿರಿಯನು ವೃಥ ಮದಗೆಚ್ಚಿ ನುರಿಯಲಿ ಬೇಯದಿರು, ಮಿಗೆ ಬೆಚ್ಚಿ ಬೆದರದಿರೆಡರಿನಲಿ ಸತ್ಯವನ್ನು ಚಲಿಸದಿರು. ಮೆಚ್ಚದಿರ ಸತ್ಯವನು ಗುಣವನು ಮುಚ್ಚದಿರು ಅಪಕೀರ್ತಿ ನಾರಿಯ, ಮೆಚ್ಚದಿರು ಮರುಳಾಗದಿರು ಭೂಪಾಲ ಕೇಳೆಂದ. ಹಲವು ವಿನಿಯೋಗದಲ್ಲಿ ಸುದತಿಯರೊಲುಮೆಯಲಿ ಸಕಲಾಂಗದಲ್ಲಿ ನಿಸ್ಖಲಿತ ನಿಜವನೇ ಧರಿಸುವ ಶ್ರಮವರ್ಣ ಭೇದದಲ್ಲಿ.
ಹಳಿವು ನಿನಗಾವಂಗದಲ್ಲಿ ಬಳಿ ಸಲಿಸದಲೆ ಪರತತ್ವದಲ್ಲಿ ವೆಗ್ಗಳಿಸದಲೆ ವೈರಾಗ್ಯ ಮತ ಭೂಪಾಲ ನಿನಗೆಂದ. ಹೂವಿನ ಪರಿಮಳವನ್ನು, ಕಾಯಿ ಹಣ್ಣುಗಳಾಗುವುದನ್ನು ತಪ್ಪಿಸದಂತೆ ಕೊಳ್ಳುವ ದುಂಬಿಯಂತೆ ಪ್ರಜೆಗಳನ್ನು ನೋಯಿಸದಂತೆ ತೆರಿಗೆಯ ಹಣವನ್ನು ಸಂಗ್ರಹಿಸುತ್ತಿರುವೆಯಾ? ತಪ್ಪದ ಎಣಿಕೆ ನೀತಿಗಳನ್ನು ಪ್ರಯೋಗಿಸಿ ರಾಜ್ಯವನ್ನು ಸುಭದ್ರವಾಗಿ ನಿಲ್ಲಿಸುವ ಮಂತ್ರಿ ನಿನಗಿರುವನೋ? ಹಂದಿ, ದುಂಬಿ, ಹಂಸ, ಕೋಗಿಲೆ, ನವಿಲು, ಚಂದ್ರ, ಸೂರ್ಯ, ಆಕಾಶ, ಕನ್ನಡಿ, ಕೊಕ್ಕರೆ, ಸಮುದ್ರ ಇವುಗಳ ಒಂದೊಂದು ಗುಣ ರಾಜನಲ್ಲಿರಬೇಕು. ನಿನಗೆ ಇದೆಯೇ? ಆಡಳಿತವನ್ನು ಸ್ವಚ್ಛವಾಗಿಡುವುದು, ಪ್ರಜೆಗಳಿಗೆ ತೊಂದರೆಯಾಗದಂತೆ ತೆರಿಗೆಯ ವಸೂಲಿ, ಸಾರವತ್ತಾದದ್ದನ್ನು ಸಂಗ್ರಹಿಸುವುದು, ಮಧುರವಾಣಿ, ವಿಷಜಂತುಗಳ ನಿಗ್ರಹ, ಅಮೃತ ಕಿರಣ, ಉಗ್ರ ಪ್ರತಾಪ, ಸುಖ ದುಃಖಗಳಲ್ಲಿ ನಿರ್ಲೇಪ, ಯಾರು ಹೇಗಿದ್ದರೆ ಅವರನ್ನು ಹಾಗೇ ನಡೆಸಿಕೊಳ್ಳುವುದು, ಇಚ್ಛಿತ ಫಲದ ಧ್ಯಾನ, ಸಂಪತ್ತು ಈ ಅಂಶಗಳು ರಾಜನಲ್ಲಿರಬೇಕು. ಸತ್ವದಿಂದಲೇ ಭೂಮಿ ದೊರಕುತ್ತದೆ, ಪದವಿ ದೊರಕುತ್ತದೆ. ಸಮಸ್ತ ಸತ್ಯದಿಂದಲೇ ಸಮಸ್ತ ರಾಜ್ಯಗಳನ್ನಾಳುವ ಪರಾಕ್ರಮ ಲಕ್ಷ್ಮಿಯೂ ವಶವಾಗುತ್ತಾಳೆ. ರಾಜರಿಗೆ ಸತ್ಯವೇ ಅತ್ಯಂತ ಅವಶ್ಯಕ. ಭುಜಬಲ ಮಂತ್ರಾಲೋಚನೆಗಳು ಸತ್ಯದಿಂದ ಕೂಡಿದ್ದರೆ ರಾಜನು ಮಹಾಸತ್ವನಾಗುತ್ತಾನೆ. ಐಶ್ವರ್ಯವನ್ನು ನಂಬಬೇಡ, ಮದೋನ್ಮತ್ತನಾಗಿ ಉರಿಯಬೇಡ, ಕಷ್ಟ ಬಂದಾಗ ಬೆಚ್ಚಿ ಬೆದರಬೇಡ, ಸತ್ಯವನ್ನು ಬಿಟ್ಟು ಕದಲಬೇಡ, ಅಸತ್ಯವನ್ನು ಮೆಚ್ಚಬೇಡ, ಗುಣವನ್ನು ಗ್ರಹಿಸು, ಅಪಕೀರ್ತಿಗೆ ಸಿಲುಕಿ ಹುಚ್ಚನಾಗಬೇಡ ಎಂದು ಹೇಳುತ್ತಾ ಇನ್ನೂ ಮುಂದುವರಿಯುತ್ತಾ.